ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Advocate Jairamegowda ಮಾತಾಡ್ತಾ ಇರುವಂಥದ್ದು. ಇವತ್ತು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಿರುವಂಥ ವಿಚಾರ ಯಾವುದು ಅಂತ ಹೇಳೋದಾದರೆ, ದಾನಪತ್ರ ಎಂದರೇನು, ಅಂದರೆ Gift deed ಎಂದರೇನು ಅನ್ನೋದ್ರ ಬಗ್ಗೆ ನಿಮಗೆಲ್ಲ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಾವು ಇಷ್ಟೆಲ್ಲ ವಿಡಿಯೋಗಳನ್ನ ಮಾಡ್ತಾ ಇರೋ ಮೂಲ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಹೆಚ್ಚು ಹೆಚ್ಚು ಜನಗಳಿಗೆ ಕಾನೂನು ಅರಿವು ಆಗಲಿ, ಮತ್ತು ಕಾನೂನಿನ ಬಗ್ಗೆ ತಿಳ್ಕೊಳ್ಳಿ, ಮತ್ತು ಒಂದಷ್ಟು ಕಾನೂನು ತಿಳುವಳಿಕೆ ಬರಲಿ ಅನ್ನೋ ಕಾರಣದಿಂದ ಈ ವಿಡಿಯೋಗಳನ್ನ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ದಾನಪತ್ರ ಏನು ಅಂತ ನಾವು ತಿಳ್ಕೊಳ್ಳೋದಾದ್ರೆ, ಒಬ್ಬ ವ್ಯಕ್ತಿ ತನ್ನ ದುಡಿಮೆಯಿಂದ ಬಂದ ಹಣದಿಂದ ಚಿರ ಅಥವಾ ಚರ ಆಸ್ತಿ ಇರ್ಬೋದು ಸಂಪಾದನೆ ಮಾಡಿರ್ತಾನೆ. ಈ ಆಸ್ತಿಯನ್ನ ತನಗೆ ಇಷ್ಟ ಬಂದವರಿಗೆ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ವರ್ಗಾವಣೆ ಮಾಡೋದನ್ನು ನಾವು ಗಿಫ್ಟ್ ಅಂತ ಕರಿಬೋದಾಗಿದೆ. ಅಂದ್ರೆ ದಾನವನ್ನು ಮಾಡುವಂಥ ವ್ಯಕ್ತಿ ಯಾರಿಗೆ ದಾನವನ್ನು ಮಾಡ್ತಾನೆ ಆ ವ್ಯಕ್ತಿಯಿಂದ ಯಾವುದೇ ಪ್ರತಿಫಲಾಪೇಕ್ಷೆ ಅಂದ್ರೆ ಹಣವನ್ನ ಪಡೆಯದೆ ಉಚಿತವಾಗಿ ಅವನಿಗೆ ಆಸ್ತಿಯನ್ನು ವರ್ಗಾವಣೆ ಮಾಡೋದನ್ನು ನಾವು ದಾನಪತ್ರ ಅಂತ ಕರಿಬೋದಾಗಿದೆ. ಇಲ್ಲಿ ಪಿತ್ರಾರ್ಜಿತ ಆಸ್ತಿಯನ್ನ ದಾನ ಮಾಡಲಿಕ್ಕೆ ಬರೋದಿಲ್ಲ. ತನ್ನ ಜೀವಿತಾವಧಿಯಲ್ಲಿ ತನ್ನ ದುಡಿಮೆಯಿಂದ ತನ್ನದೇ ಹಣವನ್ನ ಹಾಕಿ ಆಸ್ತಿಯನ್ನ ಏನು ಸಂಪಾದನೆ ಮಾಡಿಸುತ್ತಾನೆ, ಅಂದ್ರೆ ಚಿರ ಅಥವಾ ಚರಾಸ್ತಿಯನ್ನ ಸಂಪಾದನೆ ಮಾಡ್ತಾನೆ, ಈ ಆಸ್ತಿಯನ್ನ ವರ್ಗಾವಣೆ ಮಾಡಬಹುದಾಗಿದೆ. ಪಿತ್ರಾರ್ಜಿತ ಆಸ್ತಿಯನ್ನ ವರ್ಗಾವಣೆ ಮಾಡಲಿಕ್ಕೆ ಅಂದ್ರೆ ದಾನವನ್ನ ಮಾಡಲಿಕ್ಕೆ ಎಲ್ಲೂ ಕೂಡ ಅವಕಾಶ ಇಲ್ಲ. ಮತ್ತೆ ಒಬ್ಬ ವ್ಯಕ್ತಿ ಆಸ್ತಿಯನ್ನ ದಾನ ಮಾಡುವಂತ ಸಮಯದಲ್ಲಿ ಕೆಲವೊಂದು ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡು, ಕೆಲವೊಂದು ದಾಖಲಾತಿಗಳನ್ನ ಬಳಿ ಇಟ್ಟುಕೊಂಡು ಆಸ್ತಿಯನ್ನ ದಾನ ಮಾಡಬಹುದಾಗಿದೆ. ಮೊದಲನೇದಾಗಿ ಯಾವ ವ್ಯಕ್ತಿ ಆಸ್ತಿಯನ್ನ ದಾನ ಮಾಡ್ತಾನೆ ಆತನ ಚಿರ ಇರ್ಬೋದು ಅಥವಾ ಚರ ಆಸ್ತಿ ಇರ್ಬೋದು. ಉದಾಹರಣೆಗೆ ಆ ವ್ಯಕ್ತಿ ಜಮೀನನ್ನ ಹೊಂದಿದ ಅಂತ ಹೇಳಿದ್ರೆ ಜಮೀನಿನ RTC ಪತ್ರವನ್ನ ಹೊಂದಿರಬೇಕಾಗ್ತದೆ. ಒಂದು ವೇಳೆ ಆತ ಮನೆಯನ್ನ ಹೊಂದಿದ್ದ ಇಲ್ಲ ಸರ್ಕಾರದಿಂದ ಮಂಜೂರಾಗಿದೆ ಅಂತ ಹೇಳಿದ್ರೆ ಅಂತ ಸಮಯದಲ್ಲಿ ಹಕ್ಕುಪತ್ರವನ್ನ ಕಡ್ಡಾಯವಾಗಿ ತನ್ನ ಬಳಿ ಇಟ್ಕೊಳ್ಬೇಕಾಗ್ತದೆ. ನಂತರ ಯಾವ ವ್ಯಕ್ತಿ ಆಸ್ತಿಯನ್ನ ದಾನ ಮಾಡ್ತಾನೆ ಆ ವ್ಯಕ್ತಿಯ ಆಧಾರ್ ಕಾರ್ಡ್ ಕಡ್ಡಾಯವಾಗಿರ್ಬೇಕು. ಮತ್ತೆ ಯಾರು ದಾನವನ್ನ ಪಡಿತಾರೆ ಆ ವ್ಯಕ್ತಿಯ ಆಧಾರ್ ಕಾರ್ಡ್ ಕೂಡ ಇರಬೇಕಾಗ್ತದೆ. ಮತ್ತೆ ತನ್ನ ಕುಟುಂಬದ ಒಳಗಡೆನೆ ಆಸ್ತಿಯನ್ನ ವರ್ಗಾವಣೆ ಮಾಡ್ತಾ ಇದೀನಿ, ಆಸ್ತಿಯನ್ನ ದಾನ ಮಾಡ್ತಾ ಇದೀನಿ ಅಂತ ಹೇಳಿದ್ರೆ ಕಡ್ಡಾಯವಾಗಿ ವಂಶಾವಳಿ ಅಂದ್ರೆ ವಂಶವೃಕ್ಷವನ್ನ ಇಟ್ಕೊಳ್ಬೇಕಾಗ್ತದೆ. ರೆಡಿ ಮಾಡ್ಕೊಂಡು ತಮ್ಮ ಬಳಿ ಇಟ್ಕೊಂಡು ಅಲ್ಲಿ ದಾನ ಮಾಡ್ತಿರುವಂತ ವ್ಯಕ್ತಿ ದಾನ ಪಡೆಯುವಂತ ವ್ಯಕ್ತಿಗೆ ಸಂಬಂಧ ಏನು ಅನ್ನೋದನ್ನು ಕೂಡ ಬರೀಬೇಕಾಗ್ತದೆ. ದಾನ ಪತ್ರವನ್ನ ಈ ಸ್ಟಾಂಪ್ ಪೇಪರ್ ಮೇಲೆ ಬರೆದು ಅದನ್ನ ನೋಟರಿ ಮಾಡಿಸಿದ್ರು ಕೂಡ ದಾನವನ್ನ ಮಾಡಬಹುದಾಗಿದೆ. ಒಂದು ವೇಳೆ ಕೊಡುವಂತ ಆಸ್ತಿ ಕಾನೂನು ಚೌಕಟ್ಟಿನಿರಬೇಕು, ಕಾನೂನು ಬಾಹಿರವಾಗಿರಬಾರದು ಅನ್ನೋದು ತಮ್ಮ ಮನಸ್ಸಲ್ಲಿತ್ತು ಅಂತ ಹೇಳಿದ್ರೆ ಸ್ಥಳೀಯ ಉಪನೋಂದಣಾಧಿಕಾರಿಗಳ ಕಚೇರಿಗಳಿಗೆ ಹೋಗಿ ಭೇಟಿ ಕೊಟ್ಟು ದಾಸ್ತಾವೇಜಿನಲ್ಲಿ ರೆಡಿ ಮಾಡಿಸಿ ಪತ್ರವನ್ನು ನೋಂದಣಿ ಮಾಡಿಸೋದ್ರ ಮೂಲಕ ಆಸ್ತಿಯನ್ನು ನಾವು ವರ್ಗಾವಣೆ ಮಾಡಬಹುದಾಗುತ್ತೆ. ಮತ್ತು ಈಸಿಯಾಗಿ ಆಸ್ತಿ ವರ್ಗಾವಣೆ ಆಗ್ತದೆ. ಮತ್ತು ದಾನ ಪತ್ರವನ್ನು ಅಂದರೆ ದಾಸ್ತಾವೇಜು ಪತ್ರವನ್ನು ರೆಡಿ ಮಾಡುವಂಥ ಸಮಯದಲ್ಲಿ ಕೆಲವೊಂದು ಅಂಶಗಳನ್ನ ನಾವು ಗಮನದಲ್ಲಿಟ್ಟುಕೊಂಡು ದಾಸ್ತಾವೇಜು ಪತ್ರದಲ್ಲಿ ಬರೀಬೇಕಾಗ್ತದೆ. ದಾಸ್ತಾವೇಜು ಪತ್ರವನ್ನು ಯಾವ ರೀತಿ ಬರೀಬೇಕು ಅನ್ನೋದಾದರೆ, ಏನು ದಾಸ್ತಾವೇಜು ಪತ್ರವನ್ನು ನಾವು ಮಾಡ್ತಾ ಇರ್ತೀವಿ, ಅದರಲ್ಲಿ ಮುಖ್ಯವಾಗಿ ದಿನಾಂಕವನ್ನು ಬರೀಬೇಕಾಗ್ತದೆ. ಮತ್ತು ಆಸ್ತಿಯನ್ನು ದಾನ ಮಾಡುವಂಥ ವ್ಯಕ್ತಿಯ ಹೆಸರು, ತಂದೆಯ ಹೆಸರು, ವಯಸ್ಸು, ವಿಳಾಸವನ್ನು ಬರೀಬೇಕಾಗ್ತದೆ. ದಾನ ಪಡೆಯುವಂಥ ವ್ಯಕ್ತಿಯ ಹೆಸರು, ತಂದೆಯ ಹೆಸರು, ವಿಳಾಸ, ವಯಸ್ಸು ಎಲ್ಲವನ್ನು ಕೂಡ ಬರೀಬೇಕಾಗ್ತದೆ. ನಂತರ ಮುಂದುವರೆದು ಯಾವ ಆಸ್ತಿಯನ್ನು ದಾನ ಮಾಡ್ತಾ ಇರ್ತಾರೆ, ಆಸ್ತಿಗೆ ಪೂರಾ ಸರ್ವೆ ನಂಬರ್ ಆದರೆ ಸ್ಕೆಚ್ ಏನು ಬೇಕಾಗೋದಿಲ್ಲ, ಬರೀ ಹದ್ಬಸ್ತ್ ಮಾಡಿಸ್ಕೊಂಡ್ರು ಸಾಕಾಗುತ್ತೆ. ಒಂದು ವೇಳೆ ಏನು ಒಂದು 2 ಎಕರೆ ಜಮೀನಿದ್ದು 1 ಎಕರೆ ಜಮೀನು ನಾವು ದಾನ ಮಾಡ್ತಾ ಇದೀವಿ ಅಂತ ಅನ್ನೋದಾದ್ರೆ ಅಂಥ ಸಮಯದಲ್ಲಿ ಸ್ಥಳೀಯ ಸರ್ವೆ ಡಿಪಾರ್ಟ್ಮೆಂಟ್ಗೆ ಅರ್ಜಿಯನ್ನು ಸಲ್ಲಿಸಿ ಸರ್ವೆ ಅಧಿಕಾರಿಗಳು ಬಂದು ಏನು ಜಮೀನನ್ನ ಅಳತೆ ಮಾಡಿ ಅದಕ್ಕೊಂದು ಲೆವೆನ್ಯೂ ಸ್ಕೆಚನ್ನು ಮಾಡ್ಕೊಡ್ತಾರೆ. ಆ ಲೆವೆನ್ಯೂ ಸ್ಕೆಚನ್ನು ಕೂಡ ನಾವು ಮೆನ್ಷನ್ ಮಾಡಿ ಲೆವೆನ್ಯೂ ಸ್ಕೆಚ್ ಮೂಲಕ ಆಸ್ತಿಯನ್ನು ಅಂದರೆ ಎಷ್ಟು ಆಸ್ತಿಯನ್ನು ವರ್ಗಾವಣೆ ಮಾಡ್ತೀವಿ ಅದನ್ನು ಮೆನ್ಷನ್ ಮಾಡಬೇಕಾಗ್ತದೆ. ಆ ಏನು ಸ್ಕೆಚ್ನ ಕೂಡ ಸಬ್ ರಿಜಿಸ್ಟ್ರಾರ್ ಆಫೀಸ್ನಲ್ಲಿ ಸಲ್ಲಿಸಬೇಕಾಗ್ತದೆ. ಮತ್ತು ಏನು ನಾವು ಆಸ್ತಿಯನ್ನು ದಾನ ಮಾಡ್ತಾ ಇದ್ದೀವಿ, ಆಸ್ತಿಗೆ ಸಂಬಂಧಿಸಿದಂತೆ ಎಷ್ಟು ಎಕರೆ ಜಮೀನನ್ನು ಬರಿತಾ ಇದ್ದೀವಿ, ಆಸ್ತಿಗೆ ಚೆಕ್ಕು ಬಂದಿ ಏನು, ಆಸ್ತಿ ಯಾವ ಊರಿನಲ್ಲಿ ಬರ್ತದೆ, ಆಸ್ತಿಯ ಸ್ಥಳ ಯಾವುದು ಅನ್ನೋದನ್ನು ಕೂಡ ನಾವು ಸರಿಯಾಗಿ ಬರೆದು ದಾಸ್ತಾವೇಜು ಪತ್ರವನ್ನು ಸ್ಥಳೀಯ ನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ರಿಜಿಸ್ಟರ್ ಮಾಡಿಸಬೇಕಾಗ್ತದೆ. ನಾವು ರಿಜಿಸ್ಟರ್ ಮಾಡಿಸ್ಬೇಕಾದಂಥ ಸಮಯದಲ್ಲಿ ಕೆಲವೊಂದು ದಾಖಲಾತಿಗಳನ್ನ ಆಗಲೇ ಹಿಂದೆ ಹೇಳ್ದಂಗೆ ಇಬ್ಬರು ವ್ಯಕ್ತಿಗಳ ಆಧಾರ್ ಕಾರ್ಡು, ವಂಶವೃಕ್ಷ, ಆಸ್ತಿಗೆ ಸಂಬಂಧಿಸಿದ ಪತ್ರವನ್ನು ತೆಗೆದುಕೊಂಡು ಹೋಗಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ನಾವು ರಿಜಿಸ್ಟರ್ ಮಾಡಿಸಬೇಕಾಗಿದೆ. ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ನಾವು ನೋಂದಣಿ ಮಾಡಿಸುವಂಥ ಸಮಯದಲ್ಲಿ ಕುಟುಂಬದ ಹೊರಗಿನ ವ್ಯಕ್ತಿಗಳಿಗೆ ನಾವು ಆಸ್ತಿಯನ್ನು ದಾನ ಕೊಡೋದೇನಾದರೂ ಆದರೆ ಅಂಥ ಸಂದರ್ಭದಲ್ಲಿ ಸರ್ಕಾರಿ ಶುಲ್ಕ ಏನು ಬರ್ತದೆ ಮತ್ತು ಏನು ಸಬ್ ರಿಜಿಸ್ಟರ್ ಶುಲ್ಕ ಏನು ಬರ್ತದೆ, ಆ ಶುಲ್ಕವನ್ನು ಪಾವತಿ ಮಾಡಬೇಕಾಗ್ತದೆ. ಮತ್ತು ಸಬ್ ರಿಜಿಸ್ಟ್ರಲ್ಲಿ ನಾವು ನೋಂದಣಿ ಮಾಡಿಸುವಂಥ ಸಂದರ್ಭದಲ್ಲಿ ಕಡ್ಡಾಯವಾಗಿ ಇಬ್ಬರು ವ್ಯಕ್ತಿಗಳ ಸಹಿಯನ್ನು ಅಂದರೆ ಸಾಕ್ಷಿದಾರರ ಸಹಿಯನ್ನು ಹಾಕಿಸಲೇಬೇಕಾಗ್ತದೆ. ಆ ಸಾಕ್ಷಿ ಹಾಕುವಂಥ ವ್ಯಕ್ತಿಗಳು ತಮಗೆ ಗೊತ್ತಿರುವಂಥ ವ್ಯಕ್ತಿಗಳೇ ಆಗಿರಬೇಕು. ಒಂದು ವೇಳೆ ಗೊತ್ತಿಲ್ಲದಿರುವಂಥ ವ್ಯಕ್ತಿಗಳ ಕಡೆಯಿಂದ ಸಹಿ ಮಾಡೋದ ಸಮಯದಲ್ಲಿ ಮುಂದೊಂದು ದಿನ ಯಾವುದಾದ್ರು ಸಮಸ್ಯೆಗಳು ಉದ್ಭವವಾದರೆ ತುಂಬ ಸಮಸ್ಯೆನ ಎದುರಿಸಬೇಕಾಗ್ತದೆ. ಆದ್ರಿಂದ ಎರಡು ಪಾರ್ಟಿಗಳಿಗೆ ಗೊತ್ತಿರುವಂಥ ವ್ಯಕ್ತಿಗಳನ್ನೇ ಸಾಕ್ಷಿಯಾಗಿ ನಾವು ತೆಗೆದುಕೊಂಡು ಸಾಕ್ಷಿನ ಸಹಿಯನ್ನ ಇನ್ನು ದಸ್ತಾವೇಜು ಪತ್ರದಲ್ಲಿ ಸಾಕ್ಷಿಗಳು ಸಹಿ ಹಾಕಬೇಕಾಗ್ತದೆ. ಮತ್ತೆ ದಾನ ಕೊಡುವಂಥ ವ್ಯಕ್ತಿ, ದಾನವನ್ನು ಪಡೆಯುವಂಥ ವ್ಯಕ್ತಿಗಳು ಕೂಡ ಪ್ರತಿಯೊಂದು ಹಾಳೆನಲ್ಲೂ ಕೂಡ ಇಬ್ಬರು ಕಡ್ಡಾಯವಾಗಿ ಸಹಿ ಹಾಕೋದಿದ್ರೆ ಸಹಿ ಹಾಕ್ಬೋದು. ಒಂದು ವೇಳೆ ಇಲ್ಲ ಅಂತ ಹೇಳಿದ್ರೆ ಹೆಬ್ಬೆಟ್ಟಿನ ಮೂಲಕನೂ ಕೂಡ ತಾವು ಸಹಿಯನ್ನು ರುಜುವನ್ನು ಹಾಕ್ಬೋದಾಗಿದೆ. ಏನು ಇಲ್ಲಿವರೆಗೂ ವಿಚಾರ ಹೇಳಿದೆ ದಾನಪತ್ರ ಮಾಡೋದು ಹೇಗೆ ಅಂತ. ದಾನಪತ್ರ ಸಬ್ ರಿಜಿಸ್ಟರ್ಲಿ ರಿಜಿಸ್ಟರ್ ಮಾಡಿಸಾಗುತ್ತೆ. ದಾನಪತ್ರವನ್ನು ಸಬ್ ರಿಜಿಸ್ಟರ್ಲಿ ರಿಜಿಸ್ಟರ್ ಆದ ನಂತರ ನೆಕ್ಸ್ಟು ಅದು ಕಂದಾಯ ಇಲಾಖೆಗೆ ಜೆ ಸ್ಲಿಪ್ನ ಮೂಲಕ ಎಲ್ಲ ಮಾಹಿತಿಗಳು ವರ್ಗಾವಣೆ ಆಗ್ತದೆ. ವರ್ಗಾವಣೆ ಆದ ನಂತರ ಏನು ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಂದಾಯ ಇಲಾಖೆಯ RI ಮತ್ತು VA ಅವರು ನಾವು ಏನು ರಿಜಿಸ್ಟರ್ ಮಾಡಿರ್ತೀವಿ ಆ ಎಲ್ಲ ದಾಖಲಾತಿಗಳು ಮತ್ತು ಎಲ್ಲ ಪರಿಶೀಲನೆ ಮಾಡಿ ಏನು ದಾನ ಮಾಡಿದ ವ್ಯಕ್ತಿಯಿಂದ ದಾನ ಪಡೆದ ವ್ಯಕ್ತಿಗೆ ಆಸ್ತಿಯನ್ನು ವರ್ಗಾವಣೆ ಮಾಡಿ ಪಹಣಿ ಪತ್ರಿಕೆಯಲ್ಲಿ ಮ್ಯೂಟೇಷನ್ ಮಾಡಿ ಪಹಣಿ ಪತ್ರಿಕೆಯಲ್ಲಿ ತಮ್ಮ ಹೆಸರಿಗೆ ಪಹಣಿಯನ್ನು ರೆಡಿ ಮಾಡ್ತಾರೆ. ನಂತರ ಹೋಗು ನಾವು RTCನ ತೆಗೆದು ನೋಡಿದ ಸಮಯದಲ್ಲಿ ಆಸ್ತಿ ಯಾರಿಗೆ ಯಾರು ದಾನ ಕೊಟ್ಟಿದ್ದಾರೆ, ದಾನ ಕೊಟ್ಟಿರುವಂಥ ವ್ಯಕ್ತಿ ಹೆಸರು ಹೋಗಿ ದಾನ ಪಡೆದಂಥ ವ್ಯಕ್ತಿಗೆ ಆಸ್ತಿ ವರ್ಗಾವಣೆ ಆಗ್ತದೆ. ಇಲ್ಲಿವರೆಗೂ ನಾನು ದಾನಪತ್ರದ ಬಗ್ಗೆ, ದಾನಪತ್ರ ಮಾಡಲಿಕ್ಕೆ ಬೇಕಾಗಿರುವಂಥ ದಾಖಲಾತಿಗಳ ಬಗ್ಗೆ ಮತ್ತು ದಾನಪತ್ರಕ್ಕೆ ಕೆಲವೊಂದು ಕಂಡೀಷನ್ಗಳ ಬಗ್ಗೆ ತಮ್ಮ ಮುಂದೆ ವಿಚಾರವನ್ನು ತಿಳಿಸ್ಕೊಟ್ಟೆ. ನಾನು ಹೇಳಿರುವಂಥ ವಿಚಾರ ತಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಕೊಡಿ, ವಿಡಿಯೋನ ಹೆಚ್ಚು ಹೆಚ್ಚು ಜನಗಳಿಗೆ ಶೇರ್ ಮಾಡಿ ಮತ್ತು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ಎಲ್ರಿಗೂ.